A1TV news ವೀಕ್ಷಕರಿಗೆ ಸ್ವಾಗತ. ಇಂದಿಗೆ ಶಕ್ತಿ ಯೋಜನೆಯಿಂದ 500 ಕೋಟಿ ಮಹಿಳೆಯರ ಯಶಸ್ವಿ ಪ್ರಯಾಣ. ಚಿಂತಾಮಣಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಿಹಿ ಹಂಚಿ ಸಂಭ್ರಮ. ಹೌದು, ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ 2 ವರ್ಷಗಳನ್ನು ಪೂರೈಸಿದ್ದು, ಇದರ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಸಿಹಿ ಹಂಚಿ ಪೂಜೆ ಸಲ್ಲಿಸುವುದರ ಮೂಲಕ ಸಂಭ್ರಮಾಚರಣೆ ಮಾಡಲಾಯಿತು. ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರು ಭಾಗವಹಿಸಿ ಮಾತನಾಡಿದ ಅವರು, ಉಚಿತ ಬಸ್ ಪ್ರಯಾಣದಿಂದ ಒಂದಷ್ಟು ಬಡ ಮಧ್ಯಮ ವರ್ಗದ ಮಹಿಳೆಯರಿಗೆ ಉಪಯೋಗವಾಗಿದೆ. ದುಡಿಯುವ ಹೆಣ್ಣು ಮಕ್ಕಳಿಗೆ ಒಂದಷ್ಟು ಉಳಿತಾಯಕ್ಕೆ ದಾರಿಯಾಗಿದೆ. ಆ ಉಳಿತಾಯ ಮನೆಯ ಖರ್ಚು ವೆಚ್ಚವನ್ನ ಸರಿದೂಗಿಸಿದೆ. ಮನೆಯಲ್ಲಿಯೇ ಕೂತು ಮಹಿಳೆಯರು ಕೆಲಸಕ್ಕೆ ಹೋಗುವ ಮನಸ್ಸು ಮಾಡಿದ್ದಾರೆ. ಆ ಮೂಲಕ ಉತ್ಪಾದನೆ ಹೆಚ್ಚಾಗಿದೆ. ವಾಣಿಜ್ಯ ವ್ಯವಹಾರ ಕುದುರಿದೆ. ಅದು ಆರ್ಥಿಕವಾಗಿ ಮಹಿಳಾ ಸಬಲೀಕರಣಕ್ಕೆ ದಾರಿ ಮಾಡಿಕೊಟ್ಟಿದೆ. ಜನರ ಕೈಯಲ್ಲಿ ಹಣ ಹರಿದಾಡುವುದರಿಂದ ಆರ್ಥಿಕ ಚಕ್ರವೂ ತಿರುಗಿದೆ ಎಂದು ತಿಳಿಸಿದರು. ಇನ್ನು ಚಿಂತಾಮಣಿ ತಾಲೂಕಿನಲ್ಲಿ ಶಕ್ತಿ ಯೋಜನೆಯು ಅಭೂತಪೂರ್ವ ಯಶಸ್ಸು ಕಂಡಿದ್ದು, ಇದಕ್ಕೆ ಮುಖ್ಯ ಕಾರಣಭೂತರು ಕ್ಷೇತ್ರದ ಶಾಸಕರು, ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅತಿಯಾದ ಜನದಟ್ಟಣೆ ಕಡಿಮೆಗೊಳಿಸಲು ಹಾಗೂ ಪ್ರಯಾಣಿಕರಿಗೆ ಅನುಕೂಲಕ್ಕಾಗಿ ಹೆಚ್ಚುವರಿಯಾಗಿ 50ಕ್ಕೂ ಅಧಿಕ ನೂತನ ಬಸ್ಸುಗಳನ್ನು ಚಿಂತಾಮಣಿ ಕೆಎಸ್ಆರ್ಟಿಸಿ ಘಟಕಕ್ಕೆ ಒದಗಿಸಿದ್ದಾರೆ. ಶಕ್ತಿ ಯೋಜನೆಯ ಪ್ರಯೋಜನವನ್ನ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಡೆದ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಚಿಂತಾಮಣಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾದ Ramachandra, Muni Anjinappa, Bhaskar, Radhamma, Bharathamma, B Vijaykumar, KS Venkatareddy, Srinivasa Reddy, MK Shivareddy, Channakeshavareddy, Sikandar Babu, Farooq Ahmed, depot ವ್ಯವಸ್ಥಾಪಕರಾದ ಸರಿತಾ, ಶ್ರೀರಾಮರೆಡ್ಡಿ, ಡಿಸಿಪಿಒ ಅಧಿಕಾರಿ ಮಹೇಶ್, ಆಹಾರ ಇಲಾಖೆಯ ಅಧಿಕಾರಿ ನಟರಾಜ್ ರೆಡ್ಡಿ ಸೇರಿದಂತೆ ಇತರರು ಇದ್ದರು.
ಬನ್ನಿ ಸ್ವಾಮಿ.
1,75,61,888 ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ಈ ನಮ್ಮ ಕರ್ನಾಟಕದಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡೋದ್ರಿಂದ ನಾವು ಇದನ್ನ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ತಾಲೂಕಲ್ಲಿ 1,75,61,888 ಜನ ಪ್ರಯಾಣ ಮಾಡಿದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ. ನಮ್ಮ ಇಡೀ ಕರ್ನಾಟಕದಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡೋದ್ರಿಂದ ಈ ದಿನ ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ವಿ ಶಕ್ತಿ ಯೋಜನೆಯಡಿ. ತುಂಬ ಒಳ್ಳೆ ಯೋಜನೆ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಮ್ಮ ಮಹಿಳೆಯರು ತುಂಬ ಏನು ಸ್ವಾವಲಂಬಿಯಾಗಿ ಬದುಕೋದಿಕ್ಕೆ, ಅವ್ರಿಗೆ ಎಲ್ಲಾದರೂ ಏನೋ ಕೆಲ್ಸಕ್ಕೆ ಹೋಗೋದಿಕ್ಕೆ ಮತ್ತು ಆಫೀಸುಗಳಿಗೆ, ಈಗ ಇವಾಗ ಎಲ್ಲ ಧರ್ಮಸ್ಥಳ ನಮ್ಮ ಡಿಪೋಯಿಂದ ಎಲ್ಲ ಒಳ್ಳೊಳ್ಳೆ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇದ್ದಾರೆ.
ಒಳ್ಳೊಳ್ಳೆ ದೇವಸ್ಥಾನಗಳೆಲ್ಲ ನೋಡ್ತಾ ಇದ್ದಾರೆ.
ಇವಾಗ ಹೊರನಾಡು ಒಂದು ಓಪನ್ ಮಾಡ್ತಾರೆ ನೆಕ್ಸ್ಟ್ ನಮ್ಮ ಮಿನಿಸ್ಟರ್ ಸಾಹೇಬರು. ಸಿಗಂದೂರು ಮಾಡಿದ್ದಾರೆ. ಪ್ರತಿದಿನಾನು ಒಂದು 80ರಿಂದ 90 ಜನ ಪ್ರಯಾಣಿಕರು ಅನುಕೂಲ ಪಡ್ತಾ ಇದ್ದಾರೆ. ಮತ್ತು ವಿದ್ಯಾರ್ಥಿನಿಯರಿಗೂ ಎಲ್ರಿಗೂ ತುಂಬ ಅನುಕೂಲ ಆಗಿದೆ ಮಹಿಳೆಯರಿಗೆ.
ಈಗ ಪ್ರತಿ ದಿವಸ ಮತ್ತು ಜೂನ್ 2023ರಿಂದ ಇಲ್ಲಿ ತನಕನೂ ಸುಮಾರು 500 ಕೋಟಿ ಜನಸಂಖ್ಯೆ ಹೆಣ್ಮಕ್ಳು ಬಸ್ಗಳಲ್ಲಿ ಓಡಾಡೋದ್ರಿಂದ ಅತ್ಯಂತ ಲಾಭದಾಯಕವಾಗಿದೆ. ಅದೇ ನಮ್ಮ ಜಿಲ್ಲೆಗೆ ಬಂದರೆ 7 ಕೋಟಿ 28 ಲಕ್ಷ ಜನ ಓಡಾಡಿದ್ದಾರೆ. ಅದರದ್ದು ಆದಾಯ ಬಂದು 2 ಕೋಟಿ 274 ಕೋಟಿ 80 ಲಕ್ಷ ಅಷ್ಟು ಆದಾಯ ಬಂದಿದೆ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ 1,75,61,883 ಜನ ಓಡಾಡೋದ್ರ ಪೈಕಿ 73 ಕೋಟಿ 27 ಲಕ್ಷ ಆದಾಯ ಬಂದಿದೆ. ಸೊ ನಾನು ಮಹಿಳೆಯರಿಗೆ ಹೇಳೋದಕ್ಕೆ ಇಷ್ಟಪಡೋದು ಏನಂತಂದರೆ, ಆರೋಗ್ಯವಾಗಿರಿ. ಆರೋಗ್ಯವಾಗಿದ್ದರೆ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು, ಎಷ್ಟು ದೂರ ಬೇಕಾದ್ರೂ ಪ್ರಯಾಣ ಮಾಡ್ಬೋದು. ಕರ್ನಾಟಕದಾದ್ಯಂತ ಪ್ರಯಾಣ ಮಾಡಿ ಅವರು ಏನು ಅವರ ಆಸೆಗಳೇನೇನಿದಾವೋ, ಮೊದಲಿಂದ ನಾವು ಹೋಗ್ಬೇಕು ಹೋಗ್ಬೇಕು ಅಂತಾರ ಆಸೆಗಳನ್ನು ಈಗ 3 ಸತಿ 4 ಸತಿ ನಾವು ಆಸೆಗಳನ್ನು ತೀರಿಸ್ಕೋಬೋದು. ಸಿಗಂದೂರು ದೇವಸ್ಥಾನ ಆಗಲಿ, ಮತ್ತು ಇವ್ರು ಹೇಳ್ದಂಗೆ ಹೊರನಾಡು, ಧರ್ಮಸ್ಥಳ, ಸೊ ಎಲ್ಲಿ ಬೇಕಾದ್ರೂ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಓಡಾಡ್ಕೊಂಡು ಬರೋದಕ್ಕೆ ಆರೋಗ್ಯವಾಗಿರಬೇಕು. ಅವರು ಚೆನ್ನಾಗಿದ್ದರೆ ನಾವು ಗಂಡು ಮಕ್ಕಳು ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಈ ಯೋಜನೆ ಇನ್ನೂ ಶಕ್ತಿಯುತವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.